ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕಾಗಿ ನಾನು ಇವತ್ತು ಸ್ಪೆಷಲ್ಲಿ ಕರದಂಟು ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತಾ ಇರುವಂಥ ಕರದಂಟು ನೋಡಿ, ಪರ್ಫೆಕ್ಟಾಗಿ ಬರ್ಫಿ ರೀತಿಯಾಗಿರುವಂಥ ಕರದಂಟು ಅನ್ಬೋದು. ಹಾಗಾದರೆ ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ಕರದಂಟು ಯಾವ ರೀತಿ ಮಾಡ್ತೀವಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ ನೀವು ಕೂಡ ಬರ್ಫಿ ಮಾಡ್ಕೋಬೇಕು, ಕರದಂಟು ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ಈ ಥರವಾಗಿ ಮಾಡ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಯಾರು ಕೂಡ ಮಾಡದಿರೋರು ಕೂಡ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಅವ್ರಿಗೂ ಕೂಡ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ವಿಶೇಷವಾಗಿರುವಂಥ ಇವತ್ತಿನ ಕರದಂಟು ರೆಸಿಪಿ ಯಾವ ರೀತಿಯಾಗಿ ಮಾಡ್ತೀನಂತ ತೋರಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ಬನ್ನಿ, ಮತ್ತೆ ತಡ ಮಾಡದೆ ಹೋಗೋಣ, ಯಾವ ರೀತಿ ಮಾಡೋದಂತ ಪೂರ್ತಿ ವಿಧಾನ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇವಾಗ ಕರದಂಟು ಮಾಡಬೇಕಂದ್ರೆ ಫಸ್ಟ್ ಬೇಕಾಗೋದೇನಪ್ಪ ಅಂದರೆ ಪುಟಾಣಿ ಕಾಳು. ಪುಟಾಣಿ ಕಾಳು ಚೆನ್ನಾಗಿ ಈ ಥರ ದಪ್ಪ ದಪ್ಪ ಇರುವಂಥ ಪುಟಾಣಿ ಕಾಳು ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೀವು ಎಷ್ಟು ಕರದಂಟು ಮಾಡ್ಕೊಳ್ತೀರ ಅದು ನಿಮ್ಮ ಕರದಂಟು ಎಷ್ಟು ಮಾಡಬೇಕಂತ ಅಂದ್ಕೊಳ್ತೀರ ಅಷ್ಟು ನೀವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ನೋಡ್ತಾ ಇರ್ಬೋದು, ಈ ಬೌಲಷ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ನಿಮಗೆ ಸಣ್ಣವಾಗಿ ಬೇಕಾ ತರ್ತರಿಯಾಗಿ ಬೇಕಾ ಅದು ನಿಮ್ಗೆ ಇಷ್ಟದಂತೆ. ಇವಾಗ ಸ್ನೇಹಿತರೆ, ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಬೌಲಲ್ಲಿ. ಚೆನ್ನಾಗಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ನಾನು ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ರುಚಿ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅಂತ ನಿಮ್ಗೆ ಇಷ್ಟದಂತೆ ನೀವು 2 ದೊಡ್ಡ ಬಟ್ಲಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದ ಮೇಲೆ ನಾನು ಇವಾಗ ಸಕ್ಕರೆ ಮುಣುಗುವಷ್ಟೇ ನೀರು ಹಾಕಿದ್ದೀನಿ, ಜಾಸ್ತಿ ಕೂಡ ನೀರು ಹಾಕಬಾರ್ದು. ನಾವು ದೊಡ್ಡ ಬಟ್ಲಷ್ಟು 2 ಸಕ್ಕರೆ ತೊಗೊಂಡ್ರೆ ಅದಕ್ಕೆ ಸ್ವಲ್ಪನೇ ಟೀ ಕುಡಿಯುವಂಥ ಲೋಟದಷ್ಟು ನೀರು ಹಾಕಬೇಕು. ಆಮೇಲೆ ಚೆನ್ನಾಗಿ ಸಕ್ಕರೆ ಕರಗಬೇಕು. ಪೂರ್ತಿ ಸಕ್ಕರೆ ಮೆಲ್ಟ್ ಆಗೋವರೆಗೂ ನಾನು ಅದೇ ರೀತಿ ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ತಾನೇ ಇದ್ದೀನಿ. ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ನಾವು ಕರದಂಟು ಮಾಡ್ಕೋಬೇಕಂತ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ನೀವು ಕೂಡ ಖಂಡಿತವಾಗಿ ನೀವು ಪರ್ಫೆಕ್ಟಾಗಿ ಕರದಂಟು ಮಾಡ್ಕೋಬೋದು ವೀಕ್ಷಕರೇ. ಹಾಗೆ ಸ್ವಲ್ಪ ಟೇಸ್ಟಿಗಾಗಿ ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಬೇಕು. ಸಕ್ಕರೆ ಮೆಲ್ಟಾಗಿ ಪಾಕ ರೆಡಿ ಆಗಬೇಕು. ಚೆನ್ನಾಗಿ ಪಾಕ ರೆಡಿ ಆಗ್ತಾ ಇರಲಿ. ಆಮೇಲೆ ಈ ಕಡೆ ಒಂದು ತಟ್ಟೆಗೆ ನಾವು ಇವಾಗ ತುಪ್ಪ ಸವರಬೇಕಾಗತ್ತೆ. ಯಾಕಂದರೆ ಎಲ್ಲನೂ ಕೂಡ ದಿಢೀರವಾಗಿ ಮಾಡ್ಕೋಬೇಕಾಗುತ್ತೆ ಫಾಸ್ಟ್ ಫಾಸ್ಟಾಗಿ. ಹಾಗಾಗಿ ಫಸ್ಟಿಗೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ಆ ಕಡೆ ಪಾಕ ರೆಡಿ ಮಾಡ್ತಾ ಇದ್ದೀವಿ, ಹಾಗೆ ಈ ಕಡೆ ತುಪ್ಪ ಕೂಡ ಸವರಿ ಇಟ್ಕೋಬೇಕು, ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ಹಾಗೆ ಪಾಕ ರೆಡಿ ಆಗ್ತಾ ಇದೆಯಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಯಾವ ರೀತಿ ಚೆಕ್ ಮಾಡಬೇಕಂದ್ರೆ ಒಂದು ಪ್ಲೇಟ್ನಲ್ಲಿ ನೀರು ತಗೋಬೇಕು. ನೀರು ತಗೊಂಡು ಪಾಕ ಚೆನ್ನಾಗಿ ನೀರಲ್ಲಿ ಹಾಕಿ ಚೆಕ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ. ಸೇಮ್ ಫಸ್ಟಿಗೆ ನಾನು ಯಾವ ರೀತಿ ಉಂಡೆ ಕಟ್ಟಿದ್ದೀನಲ್ವ ಸ್ನೇಹಿತರೆ, ಅದೇ ರೀತಿಯಾಗಿ ಇದು ಕೂಡ ಪಾಕ ಚೆಕ್ ಮಾಡ್ತಾ ಇರಬೇಕು. ಎಲ್ಲ ಕೂಡ ಪಾಕ ಒಂದೇ ಕಡೆ ಹೋಗಿ ಕೂತ್ಕೋಬೇಕು, ಒಂದು ಉಂಡೆ ಥರ ರೆಡಿ ಆಗಬೇಕು. ಅಷ್ಟು ಪಾಕ ಪರ್ಫೆಕ್ಟಾಗಿ ಬರಬೇಕು.
ಆ ರೀತಿ ಪಾಕ ಬಂದ ತಕ್ಷಣ ನಾನೇನು ಮಾಡ್ತೀನಿ ಅಂದರೆ ಪುಟಾಣಿ ಕಾಳು ಪೌಡರ್ ಅದರಲ್ಲಿ ಹಾಕ್ತೀನಿ. ಇವಾಗ ಪಾಕ ಗಟ್ಟಿಯಾಗಿ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಈ ಥರ ಗಟ್ಟಿಯಾಗಿ ಕುದೀತಾ ಕುದೀತಾ ಪಾಕ ಗಟ್ಟಿ ಆಗ್ತಾ ಬಂದಾಗ ನಮಗೆ ಪರ್ಫೆಕ್ಟಾಗಿ ಪಾಕ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ಇದಕ್ಕೆ ಒಂದೆಳೆ ಪಾಕ ಎರಡೆಳೆ ಪಾಕ ಏನಿಲ್ಲ ಸ್ನೇಹಿತರೆ, ಗಟ್ಟಿಯಾಗಿ ಪಾಕ ಕೆಳಗಡೆ ನೀರಲ್ಲಿ ಹೋಗಿ ಕೂತ್ಕೋಬೇಕು. ಆವಾಗ ನಮ್ಮ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ಆಮೇಲೆ ಪುಟಾಣಿ ಕಾಳು ಪೌಡ್ರೆಲ್ಲ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಬೇಗ ಬೇಗ ಫಾಸ್ಟಾಗಿ ಮಾಡ್ಕೋಬೇಕು. ನಾನಿವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಕಲಿಸ್ತಾನೇ ಇದ್ದೀನಿ ನೋಡಿ. ಈ ಥರ ಫಾಸ್ಟಾಗಿ ಕಲಿಸ್ಕೊಂಡು ತೊಗೋಬೇಕು. ಕಲಿಸ್ಕೊಂಡ ತಕ್ಷಣ ನಾವೇನು ಮಾಡಬೇಕಂದ್ರೆ ತಟ್ಟೆಗೆ ತುಪ್ಪ ಸವರಿದ್ದೀವಲ್ವ, ಆ ತಟ್ಟೆಯಲ್ಲಿ ಹಾಕಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಹಾಕೋಕ್ಕಿಂತ ಮುಂಚೆ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ನೋಡಿ. ಅದು ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ತಟ್ಟೆ ತುಪ್ಪ ಸವರಿದಿರುವಂಥ ತಟ್ಟೆಯಲ್ಲಿ ನಾವು ಇವಾಗ ಮಿಶ್ರಣ ಹಾಕಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ತೆಳುವಾಗಿರುವಂಥದ್ದು. ಇದು ಬೇಗ ಫಾಸ್ಟಾಗಿ ಗಟ್ಟಿಯಾಗುತ್ತೆ. ಇದು ಕೂಡ ನೋಡಿ ತುಂಬಾ ಫಾಸ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ ನೋಡಿ. ಎಲ್ಲ ಕಡೆ ಒಂದು ಚೆನ್ನಾಗಿ ಸ್ಪೂನಿಂದ ಎಲ್ಲ ಕಡೆ ಅಗಲವಾಗಿ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನಾಗಿ ತೆಕ್ಕೊಂಡು ಸ್ಪೂನಿಂದ ಕೂಡ ಚೆನ್ನಾಗಿ ಅಗಲವಾಗಿ ಮಾಡ್ಕೋಬೇಕು. ಹಾಗೆ ಬಿಸಿ ಬಿಸಿ ಇರುವಾಗ ಸ್ನೇಹಿತರೆ ಅದಕ್ಕೆ ಮೇಲಿಂದ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕಬೇಕು. ಮತ್ತು ಡ್ರೈ ಫ್ರೂಟ್ಸ್ ಬೇಕಾದರೂ ಕೂಡ ಹಾಕ್ಬೋದು. ಆದರೂ ಕೂಡ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಕೊಬ್ಬರಿ ಪುಡಿ ಚೆನ್ನಾಗಿ ಮೇಲಿಂದ ಹಾಕ್ತೀವಿ, ತುಂಬಾ ಸಖತ್ತಾಗಿರುತ್ತೆ. ಇದು ನೀವು ಎಷ್ಟು ದಿನಗಳ ಕಾಲ ಇಟ್ಕೊಂಡ್ರೂ ಕೂಡ ಕೆಡೋದಿಲ್ಲ ಸ್ನೇಹಿತರೆ. ತುಂಬಾ ಸಖತ್ ಟೇಸ್ಟಾಗಿರುವಂಥದ್ದು ಇವತ್ತಿನ ಕರದಂಟು ನೋಡಿ. ಇದು ಫಾಸ್ಟಾಗಿ ಕೈಯಿಂದ ಸ್ವಲ್ಪ ಎಲ್ಲ ಕಡೆ ಬಿಸಿ ಇರುವಾಗಲೇ ನಾವೆಲ್ಲ ಕಡೆ ಪ್ರೆಸ್ ಮಾಡ್ತೀವಿ ಅಂದರೆ ಅದು ಕೊಬ್ಬರಿ ಒಳಗಡೆ ಹೋಗುತ್ತೆ. ಒಂದು 5 ನಿಮಿಷವರೆಗೂ ಬಿಟ್ಕೊಂಡು ನಾವು ಇವಾಗ ಅದು ಕಟ್ ಮಾಡಬೇಕು. ಜಾಸ್ತಿ ಹೊತ್ತು ಕೂಡ ಬಿಡಬಾರ್ದು. ಜಾಸ್ತಿ ಹೊತ್ತು ಬಿಟ್ವಿ ಅಂದರೆ ಇದು ತುಂಬಾ ಗಟ್ಟಿ ಆಗುತ್ತೆ. ಒಂದು ಚಾಕು ಸಹಾಯದಿಂದ ಎಲ್ಲನೂ ಕೂಡ ಈ ರೀತಿ ಕಟ್ ಮಾಡ್ತಾ ಇರಬೇಕು. ಯಾಕಂದರೆ ತಣ್ಣಗಿರುವಾಗ, ಜಾಸ್ತಿ ಬಿಸಿ ಬಿಸಿ ಇರುವಾಗ ನಾವು ಈ ಥರ ಕಟ್ ಮಾಡಿದ್ವಿ ಅಂದರೆ ಈಸಿಯಾಗಿ ಬಂದುಬಿಡುತ್ತೆ ಪೀಸಸ್ಸು. ತುಂಬಾ ತಣ್ಣಗಾದ್ಮೇಲೆ ಈ ಪೀಸಸ್ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು 5 ಸೆಕೆಂಡ್ ನೋಡಿ, 5 ನಿಮಿಷ ಬಿಟ್ಟ ತಕ್ಷಣ ಈ ರೀತಿ ಕಟ್ ಮಾಡಬೇಕು. ಈ ಥರ ನಿಮಗೆ ಎಷ್ಟು ಸಣ್ಣ ಸಣ್ಣ ಪೀಸಸ್ ಬೇಕಂತ ನೋಡಿಕೊಂಡು ನೀವು ಕಟ್ ಮಾಡ್ಕೊಂಡ್ಬಿಡಿ. ಆಮೇಲೆ ಕಟ್ ಮಾಡಿ ಒಂದು 15 ನಿಮಿಷ ಬಿಟ್ಟರೆ ಸಾಕು, ಅಷ್ಟು ಫಾಸ್ಟಾಗಿ ಈ ಕರದಂಟು ರೆಡಿ ಆಗುತ್ತೆ. ಏನು ನಾವು ಜಾಸ್ತಿ ಹೊತ್ತು ಕೂಡ ಬಿಡಬೇಕಂತೇನಿಲ್ಲ, ಸ್ವಲ್ಪ 15 ನಿಮಿಷ ಬಿಟ್ಟ ಮೇಲೆ ಪರ್ಫೆಕ್ಟಾಗಿ ಕರದಂಟು ರೆಡಿ ಆಗುತ್ತೆ. ನೋಡಿ, ಎಲ್ಲನೂ ಕೂಡ ಕಟ್ ಮಾಡಿದ್ದೀನಿ ಸ್ಲೈಸಾಗಿ, ಚೆನ್ನಾಗಿ ಪೀಸಸ್ ಪೀಸಸ್ಸಾಗಿ ಈ ಥರ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಇವಾಗ ಒಂದು 15 ನಿಮಿಷ ಬಿಡಬೇಕಾಗತ್ತೆ ಸ್ನೇಹಿತರೆ. 15 ನಿಮಿಷ ಆದಮೇಲೆ ಯಾವ ರೀತಿಯಾಗಿ ಕರದಂಟು ರೆಡಿಯಾಗಿದೆ ಅಂತ ತೋರಿಸ್ತೀನಿ. ಇವಾಗ 15 ನಿಮಿಷ ರೆಸ್ಟ್ ಮಾಡಿದಾಯಿತು ನೋಡಿ. ಪರ್ಫೆಕ್ಟಾಗಿ ಕರದಂಟು ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಪೀಸಸ್ ಬರ್ತಾ ಇರುವಂಥದ್ದು.
ಈ ಥರವಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ತಿನ್ಬೋದು ಸ್ನೇಹಿತರೆ. ಹಾಗೆ ನಮ್ಮ ಕಡೆಯಲ್ಲಿ ಇವತ್ತಿನ ಸ್ಪೆಷಲ್ ನಾಗರ ಪಂಚಮಿಯ ರೆಸಿಪಿನೇ ಅನ್ಬೋದು. ಯಾಕಂದರೆ ಇದು ನಾವು ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡ್ತೀವಿ. ಕರದಂಟು, ಉಂಡೆ ಮತ್ತು ಚುಡುವ ಇವೆಲ್ಲ ಕೂಡ ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲಿ ರೆಸಿಪಿಗಳು ಅನ್ಬೋದು. ಹಾಗಾದರೆ ನಿಮ್ಮ ಕಡೆ ಕೂಡ ನೀವು ಇದೇ ಥರವಾಗಿ ಮಾಡ್ತೀರಲ್ಲ ಅಂತ ಕಮೆಂಟ್ಸ್ ಮಾಡಿ ಹೇಳಿ. ಇಲ್ಲದೇ ಇದ್ದರೆ ಖಂಡಿತವಾಗಿ ನಮ್ಮ ಕಡೆ ಕೂಡ ರೆಸಿಪಿ ಮಾಡುವಂಥದ್ದು ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಪೀಸಸ್ ಪರ್ಫೆಕ್ಟಾಗಿ ಬರ್ತಾ ಇರುವಂಥದ್ದು ನೋಡಿ. ಇದು ಬಿಸಿ ಬಿಸಿ ಇರುವಾಗ ಕಟ್ ಮಾಡಿರ್ತೀವಲ್ಲ, ಈಸಿಯಾಗಿ ಬಂದುಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಕರ್ದಂಟ್ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಹಿಂದೆ ಹೋಗಿರುವಂಥ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.